ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಕವಿತೆಯನ್ನು ವಿವರಣೆಯನ್ನು ತಿಳಿತಾ ಇದ್ದೇವೆ. ಇವತ್ತು ಘಟಕ ಮೂರರಲ್ಲಿರುವಂತಹ ಎಲ್ಲ ಕವಿತೆಗಳ ನಾಲ್ಕು ಕವಿತೆಗಳ ಪುನರಾವರ್ತನಾ ಅಭ್ಯಾಸವನ್ನು ಮಾಡುವ. ಈಗಾಗಲೇ ಪುರುಷ ಸೂಕ್ತ, ಕಾಲ ನಿಲ್ಲುವುದಿಲ್ಲ, ಗಂಗಾಮಾಯಿ, ಬದಲಾವಣೆ ಇತಿಹಾಸದ ಬಗ್ಗೆ ತಿಳ್ಕೊಂಡಿದ್ದೇವೆ. ಇವತ್ತು ಪುನರಾವರ್ತನಾ ಅಭ್ಯಾಸವನ್ನು ಮಾಡುವ. ಘಟಕ ಮೂರರಲ್ಲಿ ಬರುವಂತಹ ನಾಲ್ಕು ಕವಿತೆಗಳ ಪುನರಾವರ್ತನಾ ಅಭ್ಯಾಸ. ಪುಟ ಸಂಖ್ಯೆ ಎಂಬತ್ತ ಒಂಬತ್ತು. ಪುಟ ಸಂಖ್ಯೆ ಎಂಬತ್ತ ಒಂಬತ್ತಕ್ಕೆ ಬಂದಾಗ ಘಟಕ ಮೂರು ಬರ್ತದೆ. ಮೊದಲನೇದಾಗಿ ಪುರುಷ ಸೂಕ್ತ. ಪುರುಷ ಸೂಕ್ತ ಕವಿತೆಯನ್ನು ಬರೆದವರು ಜಿ ಎಸ್ ಶಿವರುದ್ರಪ್ಪ. ನಾನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಅರ್ಥ ಮಾಡಿಕೊಳ್ಳಿ ಸ್ನೇಹಿತರೆ. ಪುರುಷ ಸೂಕ್ತ ಕವಿತೆಯನ್ನು ಬರೆದವರು G S Shivarudrappa. G S ಶಿವರುದ್ರಪ್ಪನವರು ಪುರುಷ ಸೂಕ್ತ ಕವಿತೆಯನ್ನು ಬರೆದಿದ್ದಾರೆ. ಈ ಪುರುಷ ಸೂಕ್ತ ಎನ್ನುವಂತಹ ಕವಿತೆ ಪುರುಷರಿಗೆ ತಕ್ಕದ್ದು, ಯೋಗ್ಯವಾದದ್ದು ಎನ್ನುವಂತಹ ಅರ್ಥವನ್ನು ಕೊಡುವಂತೆ ಅವರು ವಿಡಂಬನಾತ್ಮಕವಾಗಿ ವಿವರಿಸ್ತಾ ಇದ್ದಾರೆ. ಪುರುಷ ಸೂಕ್ತ ಎನ್ನುವಂತಹ ಒಂದು ಶೀರ್ಷಿಕೆಯಲ್ಲಿ ಪುರುಷರಿಗೆ ತಕ್ಕದ್ದು, ಪುರುಷರಿಗೆ ಯೋಗ್ಯವಾದದ್ದು, ಪುರುಷರಿಗೆ ಯೋಗ್ಯವಾದಂತೆ ತಕ್ಕನಾದಂತೆ ಅಂದಿನ ಜನತೆ ನಡೆಯುತ್ತಿದ್ದಾರೆ ಎನ್ನುವಂತಹ ಪರೋಕ್ಷವಾಗಿ ಇಲ್ಲಿ ಕವಿತೆ ಕಾಣುವಂಥದ್ದು, ಕವಿತೆಯ ಬಗ್ಗೆ ಕವಿ ವಿವರಿಸ್ತಾ ಇರುವಂಥದ್ದು. ನವಭಾರತವನ್ನು, ಅದರ ರೂಪುರೇಷೆಗಳನ್ನು, ಅದರ ದಿಕ್ಕು ದಿಸೆಗಳನ್ನು, ಅದರ ಕ್ರಿಯಾಶೀಲತೆಗಳ ಯೋಜನೆಗಳ ಬಗ್ಗೆ ವಿವರಿಸ್ತಾ ಇದ್ದಾರೆ. ಪುರುಷ ಸೂಕ್ತ ಎನ್ನುವಂತಹ ಕವಿತೆಯಲ್ಲಿ ನವಭಾರತದ ಬಗ್ಗೆ ವಿವರಿಸ್ತಾ ಇದ್ದಾರೆ. ನವಭಾರತ ಎನ್ನುವಂಥದ್ದು ಇಲ್ಲಿ ಅವರು ಪುರುಷ ಎನ್ನುವ ಮಾತನ್ನು ಹೇಳ್ತಾ ಇರುವಂಥದ್ದು. ನವಭಾರತದ ರೂಪರೇಷೆಗಳು, ಅಲ್ಲಿನ ದಿಕ್ಕು ದೆಸೆಗಳು, ಅಲ್ಲಿನ ಕ್ರಿಯಾಶೀಲತೆಗಳು, ಅಲ್ಲಿನ ಯೋಜನೆಗಳು, ಮಿತಿ ಮೇರೆಗಳ ಬಗ್ಗೆ ಪರೋಕ್ಷವಾಗಿ ವಿವರಿಸುವಂಥದ್ದೇ ಪುರುಷ ಸೂಕ್ತ ಆಗಿದೆ. ಈ ಪುರುಷ ಸೂಕ್ತದಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥವನ್ನು ಹೇಳ್ತಾ ಹೋಗ್ತೇನೆ. ಸೂಕ್ತ ಒಳ್ಳೆಯ ಮಾತು, ಚಿಕ್ಕೆ ಚುಕ್ಕಿ, ಭೂಭಂಗ ಹುಬ್ಬಿನ ನಾಶ, ಲಾಳಿ ಅಂದರೆ ನೇಕಾರನ ಲಾಳಿ ಅಥವಾ ಚಿಮಿಟಿ. ಇವಿಷ್ಟು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು. ಕಾಲಡಿಯಲ್ಲಿ ತೊದಲುವ ಕಡಲು, ತಲೆಯಲ್ಲಿ ಹಿಮಶಿಖರಗಳ ಧೀರ ಮೌನ. ಎರಡು, ಇವನ ಕೈ ಅಲ್ಲಿ ಒತ್ತುವುದು ಶಿಖರಗಳ, ಧುಮ್ಮಿಕ್ಕುವಳು ಗಂಗೆ ನೆಲದುದ್ದ ಹರಿದು. ಮೂರು, ಚಿಕ್ಕೆಯಕ್ಷರಗಳ ಟಳಿ ಇಟವನ ಮಂತ್ರದ ವಾಣಿ. ನಾಲ್ಕು, ಇವನ ಭೂಭಂಗ ಭ್ರೂಭಂಗದಿಂದ ರಾಜ್ಯಕ್ರಾಂತಿ, ಪತ್ರಿಕೆಯ ಪುಟಗಳಲ್ಲಿ ಅದರ ಕೀರ್ತಿ. ಐದು, ಗಡಿಯಾರ ತಿರುಗುವುದು ಇವನಿಂದ, ನೌಕೆ ಎದೆಯುಬ್ಬಿ ತೇಲುವುದು ಇವನಿಂದ.
ಒಟ್ಟಿನಲ್ಲಿ ಪುರುಷ ಸೂಕ್ತ ಎನ್ನುವಂತಹ ಕವಿತೆ ನವಭಾರತದ ಬಗ್ಗೆ ವಿವರಿಸುವಂಥದ್ದು. ಶೀರ್ಷಿಕೆಯಲ್ಲಿ ಹೇಳಿರುವಂತೆ ಪುರುಷರಿಗೆ ಸಂಬಂಧಪಟ್ಟದ್ದು ಎಂಬುದು ವಿಡಂಬನಾತ್ಮಕವಾಗಿ ಹೇಳುವಂಥದ್ದೇ ಹೊರತು ಇಲ್ಲಿ ಸಂಪೂರ್ಣವಾದ ವಿಚಾರ ಇರುವಂಥದ್ದು ನವಭಾರತದಲ್ಲಿ ಆಗುವ ಹೋಗುವ ವಿಚಾರಗಳು, ನವಭಾರತದಲ್ಲಿ ಕಾಣುವಂತಹ ಒಂದು ದಿಕ್ಕು ದಿಸೆ, ಅಲ್ಲಿನ ಒಂದು ಕ್ರಿಯಾಶೀಲತೆ, ಅಲ್ಲಿನ ಯೋಜನೆಗಳು, ಅದರ ಮಿತಿ ಮೇರೆಗಳ ಬಗ್ಗೆ ಹೇಳ್ತಾರೆ. ಶಿಖರಗಳ ಬಗ್ಗೆ ಹೇಳುವಂಥದ್ದು, ಅಲ್ಲಿನ ಒಂದು ನ ಹರಿಯುವ ನದಿಯ ಬಗ್ಗೆ ಹೇಳುವಂಥದ್ದು, ಸ್ನೇಹ, ವಿಶ್ವಾಸ, ಕರುಣೆಯ ಬಗ್ಗೆ ಹೇಳುವಂಥದ್ದು, ಇದೆಲ್ಲ ಕೂಡ ಬರುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಇನ್ನು ಇದರಲ್ಲಿ ಬರುವಂತಹ ಎರಡನೆಯ ಕವಿತೆ ಕಾಲ ನಿಲ್ಲುವುದಿಲ್ಲ. ಕಾಲ ನಿಲ್ಲುವುದಿಲ್ಲ ಕವಿತೆಯನ್ನು ಬರೆದವರು ಚನ್ನವೀರ ಕಣವಿಯವರು. ಕಾಲ ನಿಲ್ಲುವುದಿಲ್ಲ ಕವಿತೆಯನ್ನು ಬರೆದವರು ಯಾರು? ಚನ್ನವೀರ ಕಣವಿಯವರು. ಕಾಲ ನಿಲ್ಲುವುದಿಲ್ಲ ಎನ್ನುವಂತಹ ಕವಿತೆಯಲ್ಲಿ ಮುಖ್ಯವಾಗಿ ಮನುಷ್ಯ, ಪ್ರಕೃತಿ, ಕಾಲ ಈ ಮೂರು ಮೂವರ ನಡುವೆ ಇರುವಂತಹ ಒಂದು ನಿಕಟ ಸಂಬಂಧದ ಬಗ್ಗೆ ವಿವರಿಸ್ತಾ ಇದ್ದಾರೆ. ಇಲ್ಲಿ ಮನುಷ್ಯ ಹೇಳ್ತಾ ಇದ್ದಾನೆ, ನನಗೆ ಕಾಲವನ್ನು ನಿಲ್ಲಿಸಲಿಕ್ಕೆ ಸಾಧ್ಯ, ಕಾಲವನ್ನು ನಿಲ್ಲಿಸ್ತೇನೆ, ಅದನ್ನು ತಡೆ ಹಿಡಿತೇನೆ, ಈ ಪ್ರಕೃತಿಯನ್ನು ನಾನು ತಡೆ ಹಿಡಿತೇನೆ, ನಿಲ್ಲಿಸ್ತೇನೆ ಅಂತ ಹೇಳ್ತಾ ಇರುವಂತಹ, ಬೊಬ್ಬಿಡುತ್ತಿರುವಂತಹ ಮನುಷ್ಯನ ಬಗ್ಗೆ ಇಲ್ಲಿ ಕವಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಅವನು ಹೇಳುವ ಮಾತೆಲ್ಲ ಭ್ರಮೆ, ಅವನಿಗೆ ಅದೊಂದು ಭ್ರಮೆ, ಅವನು ಹೇಳುತ್ತಿರುವಂಥದ್ದು ಸುಳ್ಳು. ಈ ಪ್ರಕೃತಿಯಲ್ಲಿ ಯಾವುದನ್ನು ಕೂಡ ಬದಲಾವಣೆ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಈ ಪ್ರಕೃತಿಯಲ್ಲಿರುವಂಥದ್ದು ಕಾಲವನ್ನು ಯಾವತ್ತೂ ತಡೀಲಿಕ್ಕೆ ಸಾಧ್ಯ ಇಲ್ಲ, ಕಾಲವನ್ನು ನಿಲ್ಲಿಸಲಿಕ್ಕೂ ಸಾಧ್ಯ ಇಲ್ಲ. ಹಾಗೆಂದ ಮಾತ್ರಕ್ಕೆ ಕಾಲವನ್ನು ತಿಳಿದುಕೊಳ್ಳಲು ಗಡಿಯಾರವನ್ನು ಕಂಡುಹಿಡಿದ ಮಾನವ ಆ ಗಡಿಯಾರದ ಕಾಲವನ್ನು ನಿಲ್ಲಿಸಲಿಕ್ಕೆ ಯಾವತ್ತೂ ಸಾಧ್ಯ ಇಲ್ಲ ಎನ್ನುವಂಥ ವಿಚಾರ ಇದರಲ್ಲಿ ಕಾಣ್ಬೋದು. ಯಾವ ರೀತಿ ಒಂದು ಕುದುರೆ ಏರಿ ಲಗಾಮು ಬಿಗಿ ಹಿಡಿದು ಸವಾರಿ ಮಾಡುವಷ್ಟು ಅದು ಸುಲಭವಲ್ಲ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಕಾಲ ನಿಲ್ಲುವುದಿಲ್ಲ ಕವಿತೆಯನ್ನು ಬರೆದವರು ಚನ್ನವೀರ ಕಣವಿಯವರು. ಇಲ್ಲಿ ಬರುವಂತಹ ಅರ್ಥಗಳನ್ನು ಹೇಳ್ತಾ ಹೋಗ್ತೇನೆ. ಡೌಲು ಮತ್ತು ಢಾಲು ಪ್ರತಿ ಬಾರಿ ಬಂದಿರುವಂತಹ ಅರ್ಥ. ಡೌಲು ಅಹಂಕಾರ, ಹೊರೆ, ಅದೃಷ್ಟ, ವರ್ತನೆ, ಗತಿ. ಕೊಲ್ಲಾರಿ ಬಂಡಿ ಸಿಂಗರಿಸಿದ ಕಮಾನಿನ ಬಂಡಿ. ಕಂಚಿ ಕತ್ತಳೆ ಜಾತಿಗೆ ಸೇರಿದ ಒಂದು ಮರ. ಢಾಲು ಅಂದರೆ ಗುರಾಣಿ. ಡೌಲು ಅಂದರೆ ಅಹಂಕಾರ, ಢಾಲು ಅಂದರೆ ಗುರಾಣಿ. ಇನ್ನು ಇದರಲ್ಲಿ ಬರುವಂತಹ ಮೂರನೇ ಕವಿತೆ ಗಂಗಾಮಾಯಿ. ಗಂಗಾಮಾಯಿ ಕವಿತೆಯನ್ನು ಬರೆದವರು ಚಂದ್ರಶೇಖರ ಕಂಬಾರ. ಚಂದ್ರಶೇಖರ ಕಂಬಾರರವರು ಗಂಗಾಮಾಯಿ ಕವಿತೆಯನ್ನು ಬರೆದಿದ್ದಾರೆ. ಇಲ್ಲಿ ಅವರು ಗಂಗಾಮಾಯಿ ಅಂದರೆ ತನ್ ತಮ್ಮ ಊರಿನ ಒಂದು ಕೆರೆಯ ಬಗ್ಗೆ, ಕೆರೆಯ ವಾ ವಾಸ್ತವದ ಬಗ್ಗೆ ಅವರು ವಿವರಿಸ್ತಾ ಇದ್ದಾರೆ. ತಮ್ಮ ಕೆರೆ, ತಮ್ಮ ಊರಿನ ಒಂದು ಕೆರೆಯ ಕಟು ವಾಸ್ತವ ಸತ್ಯವನ್ನು ವಿವರಿಸ್ತಾ ಇದ್ದಾರೆ. ಆ ಒಂದು ಕೆರೆ ಸುತ್ತಲೂ ಹುಲ್ಲು ಗಿಡಗಂಟಿಗಳು ತುಂಬಿಕೊಂಡಿದೆ. ಆ ಕೆರೆಯಲ್ಲಿ ಹುಳಗಳು, ಹುಪ್ಪಟೆಗಳು, ನೊಣಗಳು ಎಲ್ಲ ಅದರೊಳಗಿದೆ. ಹಾವುಗಳು, ಚೇಳುಗಳು ಇದೆ. ಆ ನೀರೆಲ್ಲ ಸಂಪೂರ್ಣವಾಗಿ ಮಲಿನಗೊಂಡಿದೆ. ಅದನ್ನು ಕುಡಿಲಿಕ್ಕೆ ಪ್ರಾಣಿ ಪಕ್ಷಿಗಳು, ಮನುಷ್ಯ ಕೂಡ ಅದಕ್ಕೆ ನಿಕಟ ಸಂಬಂಧವನ್ನು ಹೊಂದಿದ್ದಾನೆ. ಮನುಷ್ಯ ಕೂಡ ಉಪಯೋಗವನ್ನು ಮಾಡ್ತಾ ಇದ್ದಾನೆ. ಮನುಷ್ಯ, ಪ್ರಾಣಿ, ಪಕ್ಷಿಗಳು ಎಲ್ಲರೂ, ಜೀವ ಸಂಕುಲಗಳೆಲ್ಲ ಕೂಡ ಆ ಕೆರೆಯೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದ್ದಾರೆ. ಅದರ ಜೊತೆಗೆ ಅದನ್ನು ಎಲ್ಲರೂ ಸೇರಿ ಮಲಿನ ಮಾಡ್ತಾ ಇದ್ದಾರೆ ಎನ್ನುವಂಥ ಆ ಒಂದು ವಿಚಾರವನ್ನು ಗಂಗಾಮಾಯಿ ಕವಿತೆಯಲ್ಲಿ ಕವಿ ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಗಂಗಾಮಾಯಿ ಕವಿತೆಯ ಕಠಿಣ ಪದಗಳ ಅರ್ಥಗಳು: ಮಾಯಿ ಅಂದರೆ ತಾಯಿ, ಒಡ್ಡು ಅಚ್ಚುಕಟ್ಟು, ಶುಕ ಗಿಳಿ, ಪಿಕ ಕೋಗಿಲೆ, ಚಾರ ಕ್ಷೌರ, ಮೆಳೆ ದಟ್ಟವಾಗಿ ಬೆಳೆದ ಗಿಡಗಳ ಗುಂಪು, ಹೊಲಿ ದಾರದಿಂದ ಕೂಡಿಸು ಹೆ ಕೂಡಿಸು, ಗುದ್ದು ಗುಳಿ, ಹಾರುವ ಬ್ರಾಹ್ಮಣ, ವಿಷಣ್ಣ ಅಂದರೆ ಭಿನ್ನ, ವಿಷಣ್ಣ ಭಿನ್ನ. ಇಲ್ಲಿ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ಇವಿಷ್ಟು ಸ್ನೇಹಿತರೆ. ಇನ್ನು ಈ ಒಂದು ಕವಿತೆಯಲ್ಲಿ ಬರು ಬರುವಂತಹ ಕೊನೆಯ ಕವಿತೆ ಬದಲಾದ ಇತಿಹಾಸ. ಬದಲಾದ ಇತಿಹಾಸವನ್ನು ಬರೆದವರು ಡಾಕ್ಟರ್ ರಾಮೇಗೌಡ ಅವರು. ಬದಲಾದ ಇತಿಹಾಸದಲ್ಲಿ ಡಾಕ್ಟರ್ ರಾಮೇಗೌಡರವರು ಯಾವ ವಿಚಾರದ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಈ ಸಮಾಜದಲ್ಲಿ ಉಂಟಾಗುವಂತಹ ಮೇಲು ಕೀಳು, ಮೇಲ್ವರ್ಗದವರು ಕೆಳವರ್ಗದವರು, ಜಾತಿ ಕ್ರೂರತೆ, ಅವರ ಒಂದು ಶೋಷಣೆ, ಅನ್ಯಾಯ, ಅಮಾನವೀಯವನ್ನು ತೊಲಗಬೇಕು. ಇದನ್ನು ಯುವಕರೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಅದನ್ನು ತೊಡೆದು ಹಾಕಬೇಕು, ಅದನ್ನು ಸಿಡಿ ಸಿಡಿಬೇಕು, ಅದು ಸಿಡಬೇಕು, ಅದು ಅದರ ವಿರುದ್ಧವಾಗಿ ಯುವಕರು ನಿಲ್ಲಬೇಕು. ಅದಾಗ ಆದಾಗ ಬದಲಾವಣೆ ಆಗ್ತದೆ. ಇತಿಹಾಸದ ಬದಲಾವಣೆಯನ್ನು ಮಾಡುವಂತಹ ಶಕ್ತಿ ಯುವ ಜನರು ಯು ಒಗ್ಗಟ್ಟಾಗಿದ್ದಾಗ ಅದು ಸಾಧ್ಯ, ಅದು ಆಗ್ತದೆ ಎನ್ನುವಂಥದ್ದನ್ನು ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಬದಲಾದ ಇತಿಹಾಸ, ಇತಿಹಾಸ ಬದಲಾಗಿದೆ, ಈಗ ತುಂಬ ಸಂತೋಷವಾಗಿದೆ ಎಂದು ಮುಕ್ತಾಯವಾಗುವಂತಹ ಕವಿತೆಯನ್ನು ನಾವಿಲ್ಲಿ ಕಾಣ್ಬೋದು. ಇದರಲ್ಲಿ ಅರ್ಥಗಳನ್ನು ಕೊಡಲಿಲ್ಲ, ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ನೋಡಿ. ಅದನ್ನು ನೋಡ್ಕೊಳ್ಳಿ, ಯಾವುದು ಬಂದಿದೆ ಅಂತ ನಾವು ನೋಡಿಕೊಂಡ್ರೆ ನಮಗೆ ಯಾವ ಕವಿತೆಯಿಂದ ಬಂದಿದೆ ಅಂತ ಅರ್ಥ ಆಗಲಿಕ್ಕೆ ಕೂಡ ಸುಲಭ ಆಗ್ತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಘಟಕ ನಾಲ್ಕರಲ್ಲಿ ಬರುವಂತಹ ನಾಲ್ಕು ಪದ್ಯಗಳ ವಿವರಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ. ಆದಷ್ಟು ಬೇಗ ಈ ಹೊಸಗನ್ನಡದ ಕವಿತೆಯಲ್ಲಿ ಬರುವಂತಹ ಕವಿತೆಗಳನ್ನೆಲ್ಲ ಬೇಗ ವಿವರಣೆಯನ್ನು ತಿಳ್ಕೊಳ್ತಾ ಹೋಗುವ. ಒಮ್ಮೆ ಅರ್ಥ ಮಾಡ್ಕೊಂಡು ನೀವು ಓದ್ಕೊಂಡ್ರೆ ಅದನ್ನು ಆರಾಮದಲ್ಲಿ ಬರಿತಾ ಹೋಗ್ಬೋದು ಸ್ನೇಹಿತರೆ. ಕವಿತೆಯ ಹೆಸರು ಮತ್ತು ಕವಿಯ ಹೆಸರನ್ನು ಸರಿಯಾಗಿ ನೆನಪಲ್ಲಿ ಇಟ್ಕೊಳ್ಬೇಕು. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ಬಂದಾಗ ನಮಗೆ ಕವಿತೆಯ ಹೆಸರು ಕೂಡ ಗೊತ್ತಿರಬೇಕು, ಕವಿಯ ಹೆಸರು ಕೂಡ ನಮಗೆ ಸರಿಯಾಗಿ ಗೊತ್ತಿದ್ದರೆ ನಮಗೆ ಒಳ್ಳೆಯ ಅಂಕಗಳು ಕೂಡ ಸಿಗಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಹಾಗೆಯೇ ನಾವು ನಾಲ್ಕು ಅಂಕದ ಪ್ರಶ್ನೆಗೆ ಅರ್ಧ ಪುಟದಷ್ಟು ಬರೀರಿ.
ಹಾಗೆ ಎರಡು ಅಂಕದ ಪ್ರಶ್ನೆಗೆ ಕಾಲು ಪುಟದಷ್ಟಾದರೂ ಬರೆಯಬೇಕು, ಕಾಲು ಪೇಜಿನಷ್ಟು ಬರೆಯಿರಿ. ಇನ್ನು ಹತ್ತು ಅಂಕದ ಪ್ರಶ್ನೆಗೆ ಮೂರರಿಂದ ನಾಲ್ಕು ಪುಟದಷ್ಟು ಬರೆಯಿರಿ. ಹದಿನೈದು ಅಂಕಕ್ಕೆ ಬಂದಾಗ ಅದಕ್ಕೆ ನಾಲ್ಕರಿಂದ ಐದು ಪುಟದಷ್ಟು ಬರೆಯುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.